Hi, welcome back to Shilpa Simple Vlogs. ಇವತ್ತಿನ ಡೈಲಾಗ್ ಶುರು ಮಾಡೋಣ.
Me back to school.
ನನ್ನ ಮಗಳಿಗೆ ಫುಲ್ ಡೇ ಸ್ಕೂಲ್ ಇತ್ತು. ಅಂದರೆ ಹದಿನೈದು ದಿನ ಹಾಫ್ ಡೇ ಮಾತ್ರ ಇತ್ತು ಸ್ಕೂಲು. ಇವಾಗ ಫುಲ್ ಡೇ ಸ್ಟಾರ್ಟ್ ಆಗಿದೆ ಸ್ಕೂಲು. ಸ್ಕೂಲ್ಗೆ ಹೋದ್ಲು. ಮತ್ತು ಇದು ವಾಪಸ್ ಕರ್ಕೊಂಬಂದಿದ್ದು. ಅಲ್ಲಿವರೆಗೂ ನಾನೇನು ವ್ಲಾಗ್ ಮಾಡಲಿಲ್ಲ. ಸೊ ಇದು ನೋಡಿ, ಸ್ಕೂಲಿಂದ ತ್ರೀ ತರ್ಟಿ ಕರ್ಕೊಂಡು ಬಂದೆ. ನಮ್ಮ ಕೋ ಸಿಸ್ಟರ್ ಅವ್ರ ಮಗನೂ ಬಂದಿದ್ದಾರೆ, ಯಾಕಂದರೆ ನಾವೆಲ್ಲ ಊರಿಗೆ ಹೋಗಬೇಕು. ಸೊ ಅದಕ್ಕೋಸ್ಕರ ಬಂದಿದ್ದರು. Hi friends, welcome back to Shilpa Simple Vlogs. ಇವತ್ತಿನ ಡೈಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಲಗೇಜ್ ಎಲ್ಲ ಕೆಳಗಡೆ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ನಾವು ಹೊರಡಬೇಕು, ಟೈಮ್ ಆಗಿದೆ, ಈಗ ಹೋಗ್ತೀವಿ. ನಾವೆಲ್ಲರೂ ಇವಾಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ನಾನು, ನಮ್ಮ ಯಜಮಾನರು, ನನ್ನ ಮಗಳು, ನನ್ನ ಮಗ ಮತ್ತು ನಮ್ಮ ಪ್ರೀತಮ್, ಇಷ್ಟು ಜನ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಹೋಗ್ತಾ ಎಷ್ಟೊಂದು ಜನ ಹೋಗ್ತಾ ಇದ್ದಿದ್ದು ನೋಡಿದ್ವಿ. ಏನಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಿದ್ದೆ. ಆಮೇಲೆ ಗೊತ್ತಾಯ್ತು ಇವರೆಲ್ಲ ಗಾರ್ಮೆಂಟ್ಸಿಂದ ಬರ್ತಾರೋ ಜನ ಅಂತಂದ್ಬಿಟ್ಟು. ನೋಡಿ, ಹೆಣ್ಮಕ್ಳು ಎಷ್ಟೊಂದು ಜನ ಇದ್ದಾರೆ. ಗೊಲ್ರಟ್ಟಿಲಿರೋ ಜನಗಳ ಸಂಖ್ಯೆ ನೋಡಿ. ಇದೊಂದು ಗಾರ್ಮೆಂಟ್ಸ್ ಜನ ಇಷ್ಟೊಂದು ಜನ ಹೋಗ್ತಾ ಇದ್ದಾರೆ. ಎಲ್ಲೋ ಜಾತ್ರೆಗೆ ಹೋದಂಗೆ ಹೋಯ್ತವ್ರೆ. ನೋಡಿ, ಹೆಣ್ಮಕ್ಳ ಸಂತತಿ ಎಷ್ಟೊಂದು ಐತೆ. ನಾವು ಹೆಣ್ಮಕ್ಳು ಇಲ್ಲ ಅಂದರೆ ಗಂಡ್ಮಕ್ಳು ಏನ್ಕೆ? ನೋಡಿ, ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ರಿಯಲಿ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಐತೆ. ಸೂರ್ಯ ಮುಳುಗ್ತಾ ಇರೋದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲೋ ಹತ್ರದಿಂದನೇ ನಿಂತು ನೋಡ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫ್ಲೋ ಫೋನಲ್ಲಿ ಸ್ವಲ್ಪ ಬ್ಲರ್ ಥರನೇ ಕಾಣಿಸ್ತಾ ಇದೆ, ಬಟ್ ರಿಯಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಇಲ್ಲೆಲ್ಲ ಮಳೆ ಬಿದ್ದಿದೆ.
ವಾಯ್ಸ್ ಏನಾಯ್ತು ನಿಮಗೆ?
ಅಷ್ಟೇ, ಮಳೆ ಬಿದ್ದೈತಲ್ಲ, ಕೋಲ್ಡ್ ಆಗ್ಬಿಟ್ಟೈತೆ. ನೋಡಿ, ಆಗ್ಲೇ ನನ್ನ ವಾಯ್ಸು ಕೆಟ್ಟೋಗ್ತಾ ಇದೆಯಂತೆ ನನ್ನ ಮಗಳು ಹೇಳ್ತಾವಳೆ.
ಅಪ್ಪ, ಯಾರ ವಾಯ್ಸ್ ಕೆಟ್ಟೋಗ್ಲಿ, ನಿನ್ ವಾಯ್ಸ್ ತುಂಬಾ ಚೆನ್ನಾಗಿ ಪಪ್ಪ. ಯಾಕಂದ್ರೆ ನಾಟಕ ಆಡ್ಬೇಕು.
ವೇಷಧಾರಿ ವಿದುರನ ಬಳಿಗೆ ಹೋದ ಪರಿಗೆ
ಬಲ್ಲಯ್ಯ
ವೇಣುಗೋಪಾಲ ಶ್ರೀಲೋಲ ಕೃಷ್ಣನ ಕುಶೋದ್ಯವನ ಬಲ್ಲೆಯ ಈ ನುಡಿ ಅಗ್ರಜ.
ಯಾವಾಗ ಈ ನಾಟಕ ಮುಗಿಯುತ್ತೋ ಅನ್ಸ್ಬಿಟ್ಟೈತೆ. ತಲೆ ತಿಂತಾರೆ ಅಪ್ಪ ಮಕ್ಳು ಎಲ್ಲ ಸೇರ್ಕೊಂಡು.
ಮದವ ವೀಕ್ಷಣ ಮದವ ಕೆಲವೋ ವಿದುರ.
ಎಲ್ಲ ಹೆಲವೋ ವಿದುರ, ಇದು ನ್ಯಾಯ, ಯಾವುದು ಅನ್ಯಾಯ?
ಯಾವುದು
ನಮ್ಮ ಸಭೆಗೆ ಬಂದು ನಮ್ಮನ್ನೇ ವಿರೋಧಿಸುವೆಯಾ? ಹ್ಞೂ, ಹೊರಡಾಚೆ ಗದೆಯಿಂದ ಅಪ್ಪಳಿಸಿ ಬಿಟ್ಟೆನು.
ಕೇಳಲಾರೆ, ಕೇಳಲಾರೆ ನಾನು ಈ ನಾಟಕದ ಮಾತುಗಳನ್ನು.
ಸ್ಟಾರ್ಟಿಂಗ್
ಸಭೆಯೊಳಗೆ ಮುಚ್ಚು
ಮುಚ್ಚ ನಿನ್ನನು ಕೊಚ್ಚಿ ಬಿಡುವೆನು, ಮುಚ್ಚು ಬಾಯೇನು ಸಭೆಯೊಳಗೆ, ಮುಚ್ಚು ಬಾಯೇನು ಸಭೆಯೊಳಗೆ,
ಮುಚ್ಚು ಬಾಯನು ಸಭೆಯೊಳಗೆ.
ಅದು ಮನೆ ಚೇಚೆ ಒದರುವೆ ಏಕೆ? ವಿಧ ವಿಧ ಹರಟೆ ಒದರುವೆಯ, ವಿಧ ವಿಧ ಹರಟೆ ಒದರುವೆಯ, ವಿಧ ವಿಧ ಹರಟೆ ಒದರುವೆಯ.
ಕೇಳಲಾರೆ, ಕೇಳಲಾರೆ. ಇವರು ನಾಟಕದ ರಿಹರ್ಸಲ್ ಮಾಡ್ತಾ ಮಾಡ್ತಾ ನನಗೆ ಯಾವಾಗ ಊರು ಸಿಕ್ಕುತ್ತೋ, ಯಾವಾಗ ಹೋಗ್ಬಿಡ್ತೀನೋ ಅನ್ನೋಷ್ಟು ತಲೆ ನೋವು ಬರ್ತಾಯಿತ್ತು ಇವ್ರು ನಾಟಕ ಆಡೋದು ಕೇಳಿ ಕೇಳಿ.
ಕರಿ ಕರಿ ಚಸ್ಮಾ
ಹ್ಞೂ, ಇದು ಹೊಸಪೇಟೆ ಗೇಟು ಇದು.
ಮಾಗಡಿ ಇನ್ನೂ ಒಂದೂರು ಕಿಲೋಮೀಟರ್ ಐತೆ.
ನಾವು ಯಾವಾಗಲೂ ಊರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿಯೋಕ್ಕೆ ಅಂತ ಅಂದ್ಬಿಟ್ಟು ನಿಲ್ಲಿಸ್ತೀವಿ. ಸೊ ಅವರು ಜ್ಯೂಸ್ಗೆ ರೆಡಿ ಮಾಡೋ ಗಂಟ ನಾವು ಸುಮ್ಮನೆ ಕೂತಿರ್ತೀವಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರು ಕೋಡ್ಬಳೆ ತಂದು ಕೊಟ್ಟರು. ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಕೋಡ್ಬಳೆ. ಜ್ಯೂಸ್ ರೆಡಿ ಮಾಡಿದ್ರು ನೋಡಿ, ತಂದು ಕೊಡ್ತಾ ಇದ್ದಾರೆ. ನಾವು ಕಾರಲ್ಲಿಂದ ಇಳಿಯೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಫುಲ್ಲು ಫೋಟೋ, ಮಿರರು, ಇನ್ನು ಲಗೇಜು, ಹೂವು ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ನಾವು ಕೆಳಗಡೆ ಇಳಿದೋಗಿ ಈಸ್ಕೊಳ್ಳೋದಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಕಾರಲ್ಲೇ ತಂದು ಕೊಡ್ತಾ ಇದ್ದಾರೆ ಅವರು. ನಮ್ಮ ಪ್ರೀತು ನೋಡಿ ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ಮೀಸೆ ಬರ್ಸ್ಕೊಂಡಿದ್ದಾನೆ. ನೀವು ಕಬ್ಬಿನ ಜ್ಯೂಸ್ ಕುಡಿದಾಗ ಯಾರೆಲ್ಲ ಈ ಥರ ಮೀಸೆ ಬರ್ಸ್ಕೊತೀರಾ, ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಎಷ್ಟೋ ದಿನ ಆದಮೇಲೆ ಈ ಥರ ಮೋಡ ನೋಡ್ತಾ ಇರೋದು.
ಗಾಡಿ ಐತೆ ನೋಡಿ, ಇಲ್ಲಿಂದಾನೆ ಕಾಡು ನೋಡಪ್ಪ.
ನೋಡಿ, ಮಳೆ ಬರೋ ಥರ ಐತೆ.
ಮಳೆ ಬರ್ತಾ ಐತೆ, ಮಳೆ ಬರತ್ತಲ್ಲ, ದೂರ ಹೋಯ್ತಿದೆ ನೋಡಿ. ಇದೆ ಈ ಸೋನಿ, ಇಲ್ಲಿಂದಾನೆ ನೋಡ್ ಕಾಡು ಸ್ಟಾರ್ಟು.
ಇಲ್ಲಿಂದ ಕಾಡ್ ಸ್ಟಾರ್ಟ್ ಅಂತೆ. ನಂಗೂ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು.
ಇಲ್ಲೊಂದ್ ದೇವಸ್ಥಾನ ಐತೆ.
ಈ ಕಡೆ ಹೋದ್ರೆ ಒಂದು ದೇವಸ್ಥಾನ ಇದೆ, ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಅಂದ್ಬಿಟ್ಟು. ನಾನು ಒಂದ್ಸತಿನೂ ಹೋಗಿಲ್ಲ, ಹೋಗ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಹೋದರೆ ನಿಮಗೂ ತೋರಿಸ್ತೀನಿ. ಕರೆಂಟ್ ಇಲ್ಲ, ಸೀರಿಯಲ್ ಸೆಟ್ ಹಾಕಿರೋದು ಕಾಣಿಸ್ತಾ ಇಲ್ಲ. ನಮ್ಮ ಊರ ಹಬ್ಬಕ್ಕೋಸ್ಕರ ನಾವು ಊರಿಗೆ ಬಂದಿದ್ದಾಯಿತು. ನೋಡಿ, ಇದೇ ನಮ್ಮ ಊರು. ನಾನು ಊರಹಬ್ಬಕ್ಕೆ ಬಂದು ಆಗಲೇ ಐದಾರು ವರ್ಷ ಆಗಿತ್ತು. ಸೊ ಇವಾಗ ಬಂದಿದ್ದೀನಿ. ಮಳೆಯಲ್ಲಿ ಎಲ್ಲೂ ಸಿಗಾಕೊಳ್ದಲ್ಲೇ ಬಂದು ಊರು ತಲುಪಿದ್ವಿ. ಮೋಡ ಅಂತೂ ಎಷ್ಟೊಂದಿತ್ತು, ವಾತಾವರಣ ಅಂತೂ ಸಖತ್ತು ಮಳೆ ಬರೋ ಥರನೇ ಇತ್ತು. ಎಲ್ಲಿ ಮಳೆಗೆ ಸಿಗಾಕೊಳ್ತೀವೋ ಅಂತ ಅಂದ್ಕೊಂಡ್ವಿ, ಸದ್ಯ ಎಲ್ಲೂ ಸಿಗಾಕೊಳ್ಳಿಲ್ಲ. ನಾವು ಅಲ್ಲಿಂದ ಬರ್ಬೇಕಾದ್ರೆ ತೊಗೊಂಡು ಬಂದಿದ್ದಲ್ಲ ಐಟಮ್ಸ್ ಎಲ್ಲ ಎತ್ತಿಡ್ತಾ ಇದ್ದೀವಿ. ನೋಡಿ, ಹಪ್ಳ ಹಪ್ಳ ಇಲ್ಲವಳೆ. ಯಾವಾಗ ಬಂದೆ?
ನಾವು ಎರಡೂವರೆ.
ಎರಡೂವರೆ. ಮಗ ಇಲ್ಲ? ಓ, ಇಲ್ಲವ್ರೆ. ಬರೋಷ್ಟ್ರಲ್ಲಾಗಲೇ ಟೈಮ್ ಆರು ಗಂಟೆ ಆಗಿತ್ತು. ದೇವಸ್ಥಾನ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆ ಮತ್ತು ನಮ್ಮ ಮನೆಯವ್ರ ಅಕ್ಕ ಇಬ್ಬರು ರೆಡಿ ಆಗ್ತಾಯಿದ್ದಾರೆ. ನೋಡಿ, ದೇವ್ರ ಮನೇಲೂ ಎಲ್ಲ ರೆಡಿ ಮಾಡಿದ್ದಾರೆ. ದೀಪ ಒಂದು ಹಚ್ಚಬೇಕು. ಸೊ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ದೀಪ ಹಚ್ಚಿ ಮನೇಲೆಲ್ಲ ಪೂಜೆ ಮಾಡಿ ಆಮೇಲೆ ದೇವಸ್ಥಾನದ ಹತ್ರ ಹೋಗ್ತೀವಿ. ಆರತಿಗೆ ಅಂತ ಇಲ್ಲೂ ತಂಬಿಟ್ಟೆಲ್ಲ ಇಕ್ಕಿದ್ದಾರೆ. ನೋಡಿ, ನನ್ನ ಮಗಳೂ ಪೂಜೆ ಮಾಡ್ತಾಯಿದ್ದಾಳೆ. ನೋಡಿ, ಹಬ್ಬ ಮಾಡಕ್ಕೆ ಬಂದ್ಬಿಟ್ಟು ಗದನ್ ಮೇಲೆ ಕೈ ಎತ್ಕೊಂಡು ಕೂತವ್ರೆ. ಈಗ ನಾವೆಲ್ಲರೂ ದೇವಸ್ಥಾನದ ಹತ್ರ ಹೋಗ್ಬೇಕಾಯ್ತು. ಮಳೆ ಬೇರೆ ಜೋರಾಗಿ ಬರ್ತಾಯಿತ್ತು. ಅಂದರೆ ಬಸವೇಶ್ವರನ ದೇವಸ್ಥಾನದಲ್ಲಿ ಪರವು ಮಾಡ್ತಾರೆ. ಪರವು ಅಂತಂದರೆ ಊರಿನ ಜನ ಎಲ್ಲ ಹೋಗಿ ಅಲ್ಲೇ ಊಟ ಮಾಡ್ಕೊಬರೋದು, ಅಲ್ಲೇ ಅಡುಗೆ ಮಾಡ್ಸಿರ್ತಾರೆ. ಸೊ ಅಲ್ಲಿಗೆ ಹೋಗ್ಬೇಕಾಯ್ತು. ತುಂಬ ಮಳೆ ಇದ್ದಿದ್ದರಿಂದ ನಾವೆಲ್ಲ ಮನೆ ಒಳಗಡೆನೆ ಕೂತಿದ್ವಿ. ಅದಕ್ಕೋಸ್ಕರ ಮಕ್ಕಳು ಟೈಮ್ ಪಾಸ್ಗೆ ಅಂತಂದ್ಬಿಟ್ಟು ಏನೇನೋ ಗೇಮ್ ಆಡಿಕೊಂಡು ಕೂತಿದ್ರು.
ಅಯ್ಯೋ, ಹಾ, twelve,
Thirteen, fourteen,
fifteen.
Out out.
ಅಯ್ಯೋ.
Reject, reject. One, two, three, four, Pepsi, seven, nine, eleven, thirteen, Coca Cola.
Six, eight, Coca Cola, twelve, fourteen.
ಮಳೆ ನಿಂತಿತ್ತು, ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಅದಕ್ಕೋಸ್ಕರ ಹುಡುಗರೆಲ್ಲ ಆ ಥರ ಕಿರ್ಚ್ಕೊಂಡು ಹೋಗ್ತಾ ಇದ್ದಾರೆ. ಊರಿಂದ ಸ್ವಲ್ಪ ದೂರಕ್ಕೆ ದೇವಸ್ಥಾನ ಇರೋದು, ಅಲ್ಲಿ ಗಂಟ ನಡ್ಕೊಂಡು ಬಂದ್ವಿ. ಕರೆಂಟ್ ಇರಲಿಲ್ಲ. ನೋಡಿ ಎಷ್ಟೊಂದು ಜನ ಇದ್ದಾರೆ. ಮಳೆ ಮತ್ತು ಗಾಳಿ ಜೋರಾಗಿ ಬೀಸಿದ್ರಿಂದ ಕರೆಂಟೆಲ್ಲ ಕಟ್ಟಾಗಿತ್ತು. ನೋಡಿ ಇವಾಗ ದೇವಸ್ಥಾನದೊಳಗಡೆ ಹೋಗಿ ಫಸ್ಟು ನಾವು ಪೂಜೆ ಮಾಡಿಸ್ಕೊಂಡು ಮಂಗಳಾರತಿ ತೊಗೊಂಡು ಬರ್ತೀವಿ. ಇದೇ ನಮ್ಮ ಬಸವೇಶ್ವರನ ದೇವಸ್ಥಾನ ನೋಡಿ. ಕರೆಂಟ್ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ದೇವಸ್ಥಾನ ನೋಡೋಕ್ಕೆ. ಮತ್ತು ರೋಡಲ್ಲಿ ಜನ ಎಲ್ಲ ನಡ್ಕೊಂಬರೋರು, ಸೊ ನೋಡೋಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ನೋಡಿ ಊರವರೆಲ್ಲ ಇಲ್ಲೇ ಬಂದು ಊಟ ಮಾಡ್ತಾ ಇರೋದು. ಯಾವಾಗಲೂ ಹೊರ್ಗಡೆನೇ ಊಟ ಬಡಿಸೋರು. ಈ ಸತಿ ಮಳೆ ಇದ್ದಿದ್ದರಿಂದ ಚಿಕ್ಕದು ಮಿನಿ ಹಾಲ್ ಥರ ಇತ್ತು, ಸೊ ಇಲ್ಲೇ ಊಟಕ್ಕೆ ಕೊಡ್ತಾಯಿದ್ದಾರೆ. ಇನ್ನು ಪಕ್ಕದಲ್ಲೂ ಇನ್ನೊಂದು ಈ ಥರ ಮಿನಿ ಹಾಲ್ ಇದೆ, ಅಲ್ಲೂ ಸಹ ಕೊಡ್ತಾಯಿದ್ರು. ಈಗ ನೆಕ್ಸ್ಟ್ ಪಂತಿಗೆ ನಾವು ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ನಾನು, ನಮ್ಮ ಯಜಮಾನ್ರು, ಮಕ್ಕಳು ಎಲ್ಲರೂ ಕೂತ್ಕೊಂಡ್ವಿ ಊಟಕ್ಕೆ ಅಂತ ಅಂದ್ಬಿಟ್ಟು. ಊಟ ಮಾತ್ರ ಯಾವಾಗಲೂ ಅಷ್ಟೇ ಸೂಪರಾಗಿರುತ್ತೆ. ಮುದ್ದೆ, ಕಾಳು ಸಾಂಬಾರು, ಅನ್ನ ಮತ್ತು ಪಾಯಸ ಇಷ್ಟೆಲ್ಲ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಊಟ ಮಾತ್ರ ಸೂಪರಾಗಿರುತ್ತೆ. ಈಗ ನಾವೆಲ್ಲರೂ ಇಲ್ಲಿ ಊಟ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ಕಾರ್ಯಕ್ರಮ ಇಷ್ಟೇ. ಇನ್ನೇನಾದ್ರು ದೇವ್ರ ಕುಣಿಯೋದೆಲ್ಲ ಇರುತ್ತೆ, ಅದನ್ನು ತೋರಿಸ್ತೀನಿ. ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಅಷ್ಟರಲ್ಲಿ ವೀರ್ಗಾಸೆ ಅವರು ಬಂದರು ಕುಣಿಯೋದಕ್ಕೆ ಅಂತಂದ್ಬಿಟ್ಟು. ಎಲ್ಲರೂ ಬಂದು ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ದೀವಿ, ಅವರು ಯಾವ ಥರ ಎಲ್ಲ ಕುಣಿತಾರೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಹಿಂದೆ ಬಸವಣ್ಣ ದೇವರು ಇದೆ, ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ವೀರ್ಗಾಸೆ ಕುಣಿಯೋರು ಮೂರು ಜನ ಬಂದಿದ್ದರು. ಸೊ ಅವ್ರ ಜೊತೆ ಒಂದು ಚಿಕ್ಕ ಮಗುನೂ ಸಹ ಬಂದಿತ್ತು. ಅವರಂತೂ ತುಂಬ ಚೆನ್ನಾಗಿ ಕುಣಿತಾಯಿದ್ರು. ಈ ಎಡಿಟ್ ಮಾಡ್ತಾಯಿದ್ರೆ ಯಾವ್ದು ಹಾಕ್ಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ, ಯಾಕಂದರೆ ಅಷ್ಟು ಚೆನ್ನಾಗಿ ಆಡ್ತಾಯಿದ್ರು.
ಅಡಿದವರುಗಳಿಗೆ ವಂದಿಸುತ್ತ ಹರೇ ರುದ್ರ, ಅಪ್ಪರೇ ರುದ್ರ, ಹರ ಹರ ಮಹಾದೇವ ದೇವ, ಹರೇ ರುದ್ರ, ಅಪ್ಪರೇ ರುದ್ರ, ಆತ್ಮೀಯ ಶರಣ ಬಂದ.
ರಾಜಾದಿರಾಜ ರಾಜ ಪರಮೇಶ್ವರ ರಾಜಗಂಭೀರ ಗೌರ್ಯ ಪ್ರತಾಪ ಸಿಂಹ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ಬಲರೆ ಬಲೆ ಬಲೆ ರುದ್ರ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ರುದ್ರ ಬಲರೆ ಬಲೆ ಬಲೆ ಪತ್ರ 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 ಕಾಳಿ ಕಂಡ ಶಿವನ ಮಗ ವೀರಭದ್ರ.
ನೋಡಿ, ಅವ್ರು ಈ ಥರ ತಮಟೆ ಸೌಂಡ್ ಜೊತೆ ಈ ಥರ ಹೇಳೋದು, ಬಲ್ಲರ ರುದ್ರ ಹೇಳೋದು ಅಂದರೆ ನಂಗೆ ತುಂಬ ಇಷ್ಟ. ಸೊ ಆದಷ್ಟು ರಾ ಕ್ಲಿಪ್ಪಿಂಗ್ಗೆ ಹಾಕಿದ್ದೀನಿ. ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ಏನಾದ್ರು ರಾ ಕ್ಲಿಪ್ಪಿಂಗ್ಸ್ ಬೇಕು ಅಂತಂದರೆ ಇನ್ನು ಮುಂದೆ ವೀಡಿಯೋಸ್ಗಳಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದೇ ಥರ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಮುಂದೆ ಇದೆ ಇದೇ ಥರ ರಾ ಕ್ಲಿಪ್ಪಿಂಗ್ಸು, ಇನ್ನೂ ಒಂದು ಸ್ವಲ್ಪ ನೋಡಿ ಎಂಜಾಯ್ ಮಾಡಿ ನೀವು.
ಬಲ್ಬಲರೆ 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 ರುದ್ರ, ಬಲ್ಬಲರೆ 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 ದೇವ, ಬಲ್ಬಲರೆ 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 ಸಂಭುವಿ, ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ ರುದ್ರ ರುದ್ರ ಬಸವೇಶ್ವರ ಸ್ವಾಮಿಯು ಆ ನನ್ನ ಗುರು ವೀರಭದ್ರೇಶ್ವರನು ನನ್ನ ಅಕ್ಕ ತಂಗಿದವರಿಗೂ ನನ್ನ ಅಣ್ಣ ತಮ್ಮಂದಿರವರಿಗೂ ಈ ನನ್ನ ಹತ್ತು ಜನ ಕಲಾ ಬಾಂಧವರಿಗೂ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ರುದ್ರ.
ಬಲ ಬಲರೆ ಬಲ ರುದ್ರ ಶಿವರುದ್ರ ಮಹಾರುದ್ರ ಶಿವನ ಮಗ ವೀರಭದ್ರ ಗಂಡ ಕಾಳಿ ಮಗನೇ.
ನೋಡಿ, ವೀರಗಾಸೆಯವರು ಕುಣಿಯೋದನ್ನು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಎಷ್ಟು ಜನ ಬಂದಿದ್ದಾರೆ. ಎಲ್ಲರಿಗೂ ಇಷ್ಟ ಆಗುತ್ತೆ, ನಿಮಗೂ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಅನಿಸುತ್ತೆ. ಇನ್ನು ಮುಂದೆ ಬರುವಂಥ ವೀಡಿಯೋಸಲ್ಲಿ ಇನ್ನೂ ಚೆನ್ನಾಗಿರೋ ವ್ಲಾಗ್ಗಳಿರುತ್ತೆ. ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಹಿಂಗೆ ನಿಮಗೆ ರಾ ಕ್ಲಿಪ್ಪಿಂಗ್ಸ್ ಬೇಕು ಅಂತಂದರೆ ಅದಕ್ಕೂ ಸಹ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಾನು ರಾ ಕ್ಲಿಪ್ಪಿಂಗ್ಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.